ಹಲೋ ಹಲೋ ನಮಸ್ತೆ.
ನಮಸ್ತೆ ನಮಸ್ತೆ.
ನಾನು ಜಯಕುಮಾರ್ ಅಂತ Mangaluru ಇಂದ.
ಜಯಕುಮಾರ್ Mangaluru ಇಂದ, ನಮಸ್ಕಾರ, ಹೇಳಿ.
ಆ, ನಿಮ್ಗೆ ಇಬ್ಬರಿಗೂ ನಮಸ್ಕಾರ.
ನಮಸ್ತೆ.
ಆ, ಆ, ನಮ್ದೊಂದು ಮನವಿ ಏನಿದೆ ಸರ್, ಆ, ನಮ್ಮ ಎಕ್ಸ್ಪ್ರೆಸ್ ಬಸ್ ಮತ್ತು ಸಿಟಿ ಬಸ್ಗಳ ವೇಗಕ್ಕೆ ಒಂದು ಕಡಿವಾಣ ಹಾಕ್ಬೇಕು ಸರ್ ತಾವು.
ಹಾಂ
ಯಾಕೆ ಅಂತ ಹೇಳಿದ್ರೆ, ಅವರು ನಾವು ಟೂ ವೀಲರ್ ಅಲ್ಲಿ ಹೋಗ್ತಿರುವಾಗ ಲೆಫ್ಟ್ ಎಕ್ಸ್ಟ್ರೀಮ್ ಲೆಫ್ಟಿಗೆ ಬಂದು ನುಗ್ಗಿಸ್ಕೊಂಡು ಹೋಗ್ತಾರೆ.
ಹಾಂ
ನಮ್ಗೆ ಅದು ಬಹಳ ಕಷ್ಟ ಆಗ್ತದೆ. ಟೂ ವೀಲರ್ಸ್ ತುಂಬಾ ಜನ ಬಿದ್ದು Accident ಆಗಿದೆ.
ಹ್ಞೂ
ಇದನ್ನೊಂದು ನೀವು ಅದಕ್ಕೆ ಯಾರು ಕಂಪ್ಲೇಂಟ್ ಕೊಡ್ಬೇಕಾಗಿಲ್ಲ ಸರ್. ಅಲ್ಲಿ ನಿಮ್ಗೆ ಕಾಣ್ತದೆ, ಅವ್ರು ಹೋಗುದು ರಾಜಾರೋಷವಾಗಿ ಹೋಗ್ತಾರೆ, ಅವರು ಏನು ಹೆದರಿಕೆ ಇಲ್ಲ. ನಾವೇನಾದ್ರೂ ಹೋಗಿ ಅಡ್ಡ ನಿಲ್ಲಿಸಿದ್ರೆ ಅವ್ರು ನಮ್ಮ ಮೇಲೆ ಬಸ್ಸನ್ನು ಮೇಲೆ ಹತ್ತಿಸಿಕೊಂಡು ಹೋಗ್ತಾರೆ. ಆ ತರ ಇದೆ ಸರ್. ಭಯಭೀತ ಆಗ್ತೀವಿ ನಾವು ಡ್ರೈವ್ ರೈಡ್ ಮಾಡುವಾಗ. ಅದನ್ನು ನೀವು ತ- ಖಂಡಿತವಾಗಿ ಅದಕ್ಕೆ ಒಂದು ಕಡಿವಾಣ ಹಾಕ್ಲೇಬೇಕು ಸರ್.
ಸೊ ತಾವು ಹೇಳಿದ ವಿಚಾರ ಹ್ಞೂ ಹೇಳಿ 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 ಹೇಳಿ.
ಇನ್ನು ಇನ್ನು ಹಾ ಹೇಳಿ ಸರ್. ಇನ್ನೊಂದು ಇದು ಮ್ಯೂಸಿಕ್ ಸರ್, ಬಸ್ಸಿನ ಒಳಗೆ ಮ್ಯೂಸಿಕ್ ಅದು ಸಹ ಎಷ್ಟು ಲೌಡ್ ಆಗಿ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ರೆ ತುಂಬಾ ಅದು ಎಲ್ರಿಗೂ ಗೊತ್ತಿದೆ ಸರ್. ನೀವು ಎಷ್ಟು ನೀವು ಇದು ಮಾಡಿದ್ರೆ ನಿಮ್ಗೆ ಗೊತ್ತಿದೆ ಅದು ಯಾವ ಬಸ್ಸಲ್ಲಿ ಇದೆ ಅಂತ. ಅದನ್ನೊಂದು ಇದು ಮಾಡಿ ಸರ್ ಅಷ್ಟೇ.
ಸರಿ, ಧನ್ಯವಾದಗಳು ಜಯಕುಮಾರ್ ಕರೆ ಮಾಡಿದ್ದಕ್ಕಾಗಿ.
Thank you.
Jayakumar ಅವರೇ, ಈಗ ಅದೇ ತಾವು ಹೇಳಿದ ಪ್ರಕಾರ ಸಾಕಷ್ಟು ಆರೋಪಗಳಿದೆ ಖಾಸಗಿ ಬಸ್ಸವರ ವಿರುದ್ಧ. ನಾವು ಈಗಾಗಲೇ ನಾವು ಬಸ್ ಚಾಲಕರವರಿಗೆಲ್ಲ ಸಭೆ ನಡೆಸಿ ಮತ್ತು ಸೂಚನೆ ಸಹ ಕೊಟ್ಟಿದ್ದೀವಿ ಮತ್ತು ವಿಶೇಷ ಕಾರ್ಯಾಚರಣೆ ಸಹ ನಡೆಸಿದ್ದೀವಿ. ಓವರ್ ಸ್ಪೀಡ್ ಕೇಸಸ್ ಎಲ್ಲ ಸಾಕಷ್ಟು ದಾಖಲು ಮಾಡಿದ್ದೀವಿ ಇದನ್ನು. ಮತ್ತು ಈಗ ನಾವು ಕಡ್ಡಾಯವಾಗಿ ಬಸ್ಸು ಒಳಗೆ ಸಹ ಸಿ ಸಿ ಕ್ಯಾಮರಾ ಅಳವಡಿಸ್ಬೇಕು ಅಂತೇಳಿ ಸಹ ಆದೇಶ ಮಾಡಿ ಈಗ ಎಲ್ಲರೂ ಸಹ ಸಿ ಸಿ ಕ್ಯಾಮರಾ ಅಳವಡಿಸ್ಕೊಂಡಿದ್ದಾರೆ. ಆ ಮ್ಯೂಸಿಕ್ದು ಪ್ರತಿಯೊಬ್ಬರಿಗೂ ನಾವು ಅದ್ರ ಬಗ್ಗೆ ಸೂಚನೆ ಕೊಡ್ತೀವಿ ಮತ್ತು ಅತಿ ವೇಗವನ್ನು ಓಡಿಸ್ಬಾರ್ದು ಅಂತೇಳಿ ಕೆಲವು ನಾವು ಸೂಚನೆ ಕೊಟ್ಟು ಆ್ಯಕ್ಷನ್ ತೊಗೊಳ್ತೀವಿ.
ಧನ್ಯವಾದಗಳು ಜಯಕುಮಾರ್ ಅವರೇ. ಸರ್, ತಾವು ಕ್ರ ಕ್ರೈಮ್ ಬಗ್ಗೆ ಮತ್ತಷ್ಟು ವಿಚಾರಗಳನ್ನು ಹೇಳ್ತಾ ಇದ್ರಿ.
ಹಾಂ ಸೊ ಅದೇ ಕ್ರೈಮ್ ಅಂತೇಳಿದ್ರೆ ಆಗಲೇ ಹೇಳಿದೆ, ಈಗ ಸರಾಪಹರಣ, ಚೈನ್ ಸ್ನ್ಯಾಚಿಂಗ್ ಕೇಸಸ್ ಕೆಲವರು ರಿಪೋರ್ಟ್ ಆಗ್ತಾಯಿದೆ.
ಸರಿ.
ಅವ್ರು ಏನಂತ ಹೇಳಿದ್ರೆ, ಈಗ ಅಪರಾಧಿಗಳು ಆರೋಪಿಗಳು ಏನು ಮಾಡ್ತಾರೆ, ಅವರು ಒಂಟಿ ಮಹಿಳೆಯರನ್ನೇ ಟಾರ್ಗೆಟ್ ಮಾಡ್ತಾರೆ.
ಹ್ಞೂ
ಒಂಟಿ ಮಹಿಳೆಯರು ನಿಸರ್ಗ ಪ್ರದೇಶಕ್ಕೆ ಹೋದಾಗ ಅವ್ರು ಚೈನ್ ಹಾಕ್ಕೊಂಡಿದ್ದರೆ ಅವ್ರನ್ನ ಹಿಂಬಾಲಿಸಿಕೊಂಡು ವಿಳಾಸ ಅಡ್ರೆಸ್ ಕೇಳುವ ನೆಪದಲ್ಲಿ ಮಾತನಾಡುತ್ತಾ ಚೈನನ್ನು ಅಪಹರಣ ಮಾಡಿಕೊಂಡು ದೋಚ್ಕೊಂಡು ಹೋಗ್ತಾರೆ.
ಹ್ಞೂ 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 ಮಾಡುವಂಥ. ಹೌದು ಹೌದು
ಒಂದು ಅವರು ಕೆಲವರು ಜಮೀನು ಕಡೆ ಹೋಗ್ತಾರೆ, ಕೆಲವರು ವಾಕಿಂಗ್ ಹೋಗ್ತಾರೆ, ಕೆಲವರು ದೇವಸ್ಥಾನಕ್ಕೆ ಹೋಗ್ತಾರೆ, ಕೆಲವರು ಹಬ್ಬಗಳಲ್ಲಿ ಅರಶಿನ ಕುಂಕುಮ ಅಂತೇಳಿ ಹೋಗ್ತಾರೆ. ಆ ಟೈಮಲ್ಲಿ ಒಡವೆಗಳು ಹೆಚ್ಚಾಗಿರ್ತಾರೆ.
ಹೌದು
ಅಂಥವ್ರ ಬಗ್ಗೆ ಇವರು ಆಗ ಫಾಲೋ ಮಾಡಿ ಸ ಚೈನ್ ಸ್ನ್ಯಾಚಿಂಗ್ ಜಾಸ್ತಿ ರಿಪೋರ್ಟ್ ಆಗ್ತಾಯಿದೆ. ಅದಕ್ಕೆ ಒಂದು ನಂದು ವಿನಂತಿ ಅಂತ ಹೇಳಿದ್ರೆ, ಒಂಟಿ ಮಹಿಳೆಯರು, ಅದು ವೃದ್ಧರು ಮತ್ತು ಇಬ್ಬರು ಮಹಿಳೆಯರು ಹೋದಾಗ ದಯವಿಟ್ಟು ಚಿನ್ನ ಸರವನ್ನು ಹಾಕ್ಕೊಳ್ಳೋದೇ ಇರೋದು ಸೂಕ್ತ.
ಹಾಂ
ಹಾಗೇನಾದರೂ ಅನಿವಾರ್ಯ ಪರಿಸ್ಥಿತಿ ಹಾಕ್ಕೊಂಡು ಹೋಗಲೇಬೇಕು ಅಂತ ಬಂದಾಗ ಅವರು ತಮ್ಮ ವೇಲಲ್ಲಿ ಮುಖಾಂತರ, ಸೀರಿನ ಸೆರೆ ಮುಖಾಂತರ ಮೂಲಕ ಬಚ್ಚಿಟ್ಕೊಂಡು ಅದೇ ಕವರ್ ಮಾಡಿಕೊಂಡ್ರೆ ಒಂದು ಕಾ ಅವ್ರು ಕಾಣಿಸಲ್ಲ, ಎರಡನೇದು ಅವರು ಸಲೀಸಾಗಿ ಸುಲಭವಾಗಿ ಕಿತ್ತುಕೊಳ್ಳುವ ಅವಕಾಶ ಇರುವಲ್ಲ.
ಹೌದು ಹೌದು ಅವಕಾಶಗಳು ಇರೋದಿಲ್ಲ.
ಹಾಂ, ಅದು ಒಂದು ಸ ಯಾ ಅದೊಂದು ಎಸ್, ಅದು ಎಸ್ ಅದೊಂದು.
ಎಚ್ಚರಿಕೆ ಒಂದು ಇರಬೇಕಾದ್ದು ಬಹಳ ಅಗತ್ಯವಾದದ್ದು ಅಂತ. ಕ ಹ್ಞೂ
ಆಮೇಲೆ ಸ ಇನ್ನೊಂದು ಇಂಪಾರ್ಟೆಂಟು ಉಸ್ಬಿಡಿ, ಮನೆ ಕನ್ನ ಕಳುವು, ಅದು ಸಹ ಸಾಕಷ್ಟು ಅಲ್ಲಲ್ಲಿ ವರದಿ ಆಗ್ತದೆ.
ಹಾಂ ಹೌದು ಹೌದು.
ಅದು ಇದು ಸೂರತ್ಕಲ್ ಠಾಣೆ ಸರತ್ನಲ್ಲಿ ಸ್ವಲ್ಪ ಹೆಚ್ಚು ಪ್ರಕರಣ ವರದಿ ಆಗ್ತಾಯಿದೆ.
ಹ್ಞೂ ಹಾಂ ಹಾಂ ಹಾಂ
ಈಗ ಏನಂತ ಹೇಳಿದ್ರೆ, ಕಳ್ಳರು ಅವ್ರ ಟಾರ್ಗೆಟ್ ಎರಡೇ, ಒಂದು ಚಿನ್ನ ಮತ್ತು ಇನ್ನೊಂದು ನಗದು.
ಹ್ಞೂ ಹ್ಞೂ ನಗದು, ಹೌದು
ನಗದು ಜನರಲ್ಲಿ ಏನು ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ದಯವಿಟ್ಟು ತಮ್ಮ ಬಳಿ ಹೆಚ್ಚು ಚಿನ್ನ ಇದ್ದರೆ ದಯವಿಟ್ಟು ಬ್ಯಾಂಕ್ ಲಾಕರ್ಲ್ಲೇ ಇರೋದು ಸೂಕ್ತ.
ಹೌದು ಹೌದು
ಮತ್ತು ಈಗೆಲ್ಲ ಆನ್ಲೈನಲ್ಲೇ ಜಾಸ್ತಿ ನಾವು ವ್ಯವಹಾರ ಮಾಡೋದ್ರಿಂದ ನಗದು ಹಣವನ್ನು ಮನೇಲೇ ಇಡದೇ ಇರೋದು ಸಹ ಸೂಕ್ತ.
ಹೌದು ಹ್ಞೂ
ಹಾಗೇನಾದರೂ ದಿನನಿತ್ಯ ಉಪಯೋಗಕ್ಕೆ ಚಿನ್ನ ಇಟ್ಟರೂ ಸಹ ಅವರು ಗೊತ್ತಾಗತ್ತೆ ಎಲ್ಲರೂ.
ಹ್ಞೂ ಹೌದು ಹೌದು
ಅವರು ಅಲಾರಮ್ ಇದು ಅಲ್ಮಾರಲ್ಲಿ ಇಟ್ಟಿರ್ತಾರೆ, ವಾರ್ಡ್ರೂಪಲ್ಲಿ ಇಟ್ಟಿರ್ತಾರೆ, ಅಥವಾ ಸೂಟ್ ಕೇಸಲ್ಲಿ ಇಟ್ಟಿರ್ತಾರೆ.
ಹೌದು
ಸುಮಾರು ಪ್ರಕರಣ ನೋಡಿದ್ದೀವಿ. ಅವರು ಕಳ್ಳರು ಮನೆ ಬಾಗಿಲು ಒಡೆದು ಒಳಗೆ ಬಂದಾಗ ಸೀದಾ ಅಲ್ಮಾರ ಹೋಗ್ತಾರೆ.
ಹ್ಞೂ
ಅವ್ರಿಗೆ ಗೊತ್ತು ಇಂಥ ಸ್ಥಳದಲ್ಲಿ ಇಟ್ಟಿರ್ತಾರೆ, ಭಾರಿ ಸುಲಭ, ಹಾಗಾಗಿ ತೆಗೆದುಕೊಂಡು ಹೋಗ್ತಾರೆ.
ಹೌದು ಹೌದು
ಹಾಗಾಗಿ ತಮ್ಮ ಹತ್ರ ನಾವೇನಂತ ಹೇಳಿದ್ರೆ ಒಂದು ಸಜೆಷನು, ತಾವು ಮನೆಯಲ್ಲಿ ಇಟ್ಟಾಗಲೂ ಸಹ ಒಂದು ಒಂದು ಏನಂತ ಹೇಳಿದ್ರೆ ಸುರಕ್ಷಿತವಾಗಿ ಕಾಣದ ರೀತಿ ಇಡಬೇಕು.
ಹ್ಞೂ ಹೌದು
ಸೀಕ್ರೆಟ್ ಪ್ಲೇಸ್, ಹಿಡನ್ ಪ್ಲೇಸ್ ಅಂತಾರೆ. ಸೀಕ್ರೆಟ್ ಪ್ಲೇಸಲ್ಲಿ ಗೌಪ್ಯವಾಗಿ ಇಟ್ಕೋಬೇಕಾಗತ್ತೆ. ನಾವು ಪ್ರತಿಯೊಂದು ಅಲ್ಲಿ ಅಲ್ಮಾರ ಇಡೋದು ಪ್ರತಿಯೊಬ್ಬರು ಗೊತ್ತಾಗತ್ತೆ. ಅದೊಂದು. ಕೆಲವರು ಮನೇಲಿ ಸಹ ಸೇಫ್ಟಿ ಲಾಕರು ಇಡ್ತಾರೆ, ಅದು ಗೋಡೆಗೆ ಇದು ಮಾಡೋ ಲಾಕರ್ ಸಿಸ್ಟಮ್ ಇದೆ, number digital number locker system ಇರುತ್ತೆ, ಆ ಲಾಕರಲ್ಲಿ ಸಹ ಇಟ್ಕೋಬೋದು.
ಹೌದು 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 ಲಾಕರ್ ಸಿಸ್ಟಮ್ ಇರುತ್ತೆ, ನಂಬರ್ ಲಾಕ್ ಬರುವಂಥದ್ದಿದೆ. ಇದೆ.
ಕೆಲವು ಹಿಡನ್ನು ಸೇಫ್ಟಿ ಲಾಕರು ಇಟ್ಟಿರ್ತಾರೆ, ಒಂದು ಗೋಡೆ ಎಲ್ಲ ಇರ್ಬೋದು ಅಥವಾ ಫ್ಲೋರಲ್ಲಿ ಆಗ್ಬೋದು, ಕಾಣಿಸಲ್ಲ, ಅಲ್ಲಿ ಸಹ ಇಟ್ಕೊಂಡ್ರೆ ಸುರಕ್ಷಿತ ಅಂತೇಳಿ ಇದು ಮಾಡ್ತೀನಿ.
ಹ್ಞೂ ಹಾಂ ಹಾಂ ಹಾಂ
ಮತ್ತು ಇನ್ನೊಂದಂದರೆ ಡೋರ್, ಡೋರ್ಗೆ ಅಲಾರಮ್, ಒಂದು ಡೋರ್ ಗ್ರಿಲ್ ಹಾಕ್ಕೋಬೇಕು ಮತ್ತು ಕಿಟಿಕಿಗಳಿಗೆ ಗ್ರಿಲ್ ಹಾಕ್ಕೋಬೇಕು.
ಹಾಂ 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 ಸರಿ.
ಇನ್ನೊಂದು ಬರ್ಗಲ್ ಅಲಾರ್ಮ್ ಸೈರನ್ ಒಂದು ಇಟ್ಕೊಂಡ್ಬಿಟ್ರೆ, ಅಲಾರ್ಮ್ ಸೈರನ್ ಹಾಕ್ಕೊಂಡು ನಾವು ಎರಡು ದಿನ ಮೂರು ದಿನ ಹೊರಗಡೆ ಹೋದಾಗೂ ಸಹ ಅವರೇನೋ ಬಾಗಿಲು ಒಡೆದು ಒಳಗೆ ಬಂದಾಗ ಅಲಾರ್ಮ್ ಸೈರನ್ ಹೊಡೆದಾಗ ತಕ್ಷಣ ಅವರೇ ಗಾಬರಿಯಿಂದ ಓಡೋಗ್ತಾರೆ ಮತ್ತು ನೆರೆ ಮನೆಯವರು ಬಂದಾಗ ಅಲ್ಲಿ ತಡೆ ತಡೆಯಬೋದು.
ಹೌದು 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 ಹ್ಞೂ ಗೊತ್ತಾಗುತ್ತೆ ಬಂದಾಗ. ಹೌದು.
ಹಾಗಾಗಿ ಮೂರು ಅತ್ಯಂತ ಅಗತ್ಯ ಇದೆ.
ಇಲ್ಲ, ಒಳ್ಳೆಯ ವಿಚಾರಗಳು ಸರ್, ಒಳ್ಳೆಯ ವಿಚಾರಗಳು, ಒಳ್ಳೆಯ ಸಲಹೆಗಳು ಹೌದು.
ಹೌದು,
ಹಾಗೆ ಒಂದು ಕರೆ ಇದೆ ಸರ್, ನೋಡೋಣ.
S S S.
Hello,
ಹಾ ಸರ್ ನಮಸ್ಕಾರ.
ನಮಸ್ತೆ.
ಸರ್, ಪಾಯಿಂಟ್ ನಂಬರ್ ಒನ್ ಏನಂದ್ರೆ,
ಹಾಂ
ಈಗ ಬೈಕ್ ಇಲ್ಲಿ ನ್ಯಾಷನಲ್ ಹೈವೇಲಿ ಕೆಲವು ಬರುವ ಬಸ್ಗಳು, ಈಗ ಎಕ್ಸ್ಪ್ರೆಸ್ಗಳು ಅಲ್ಲಿ ಸ್ಟಾಪ್ ಇಲ್ಲದಿದ್ರು ಕೂಡ ಕೆಲವೊಂದು ಜಾಗೆಯಲ್ಲಿ ಸ್ಟಾಪ್ ಕೊಟ್ಟು ಅಂದ್ರೆ ಇಮಿಡಿಯೇಟ್ ನಿಲ್ಲಿಸ್ತಾರೆ. ಅದು ಏನಾಗ್ತದೆ, ಹಿಂದ್ಗಡೆಯಿಂದ ಬರುವ ವೆಹಿಕಲ್ಗೆಲ್ಲ ಒಂದು ಸಮಸ್ಯೆ ಆಗ್ತದೆ. ಇದನ್ನೊಂದು ನಿಯಂತ್ರಣ ಮಾಡ್ಬೇಕು ಸರ್ traffic ಅವರು.
ಸರಿ, ಹೌದು.
ಇನ್ನೊಂದು ಕೆಲವೊಂದು ಕಾನೂನುಗಳು ಬರ್ತದೆ ಸರ್. ಈಗ ಏನಂದ್ರೆ, ಈಗ ಲಾಸ್ಟ್ ಟೈಮು ತುಂಬಾ ಡಾರ್ಕ್ ಟಿಂಟ್ ಹಾಕ್ಬಾರ್ದಂತ ಬರ್ತಿತ್ತು.
ಹಾಂ ಹಾಂ ಹಾಂ
ಅವಾಗ ನಾನು ಬೈಕಲ್ಲಿ ನೋಡಿದ ಕೆಲವೊಂದು ವೆಹಿಕಲ್ಗಳನ್ನು ಸಲೀಸಾಗಿ ಬಿಡ್ತಿರ್ತಾರೆ ಬಿಡ್ತಾ ಇರ್ತಾರೆ.
ಹ್ಞೂ
ಅಂದ್ರೆ ಕೆಲವೊಂದು ಕೆಲವರಿಗೆ ನಿಲ್ಲಿಸ್ಕೊಂಡು ಫೈನ್ ಹಾಕ್ತಾರೆ.
ಹಾಂ
ಕೆಲವೊಂದು ದೊಡ್ಡ ಗಾಡಿಗಳು ಅಂದ್ರೆ ಈ ಫಾರ್ಚುನರ್ ಟೈಪ್, ಇನ್ನೋವಾ ಟೈಪ್ ಕೆಲವು ಗಾಡಿಗಳು ನಾನು ಖುದ್ದು ನೋಡಿದ್ದೇನೆ, ಅದಕ್ಕೆ ಆಕ್ಸೆಸ್ ಸಿಗ್ತಾ ಇರ್ತದೆ.
ಹಾಂ ಹಾಂ ಸರಿ.
ಮತ್ತೊಂದು, ನಾನು ಬೈಕಂಪಾಡಿ ಇನ್ನೊಂದು ಕಂಪ್ಲೇಂಟ್ ಕೊಟ್ಟಿದ್ದೆ.
ಹ್ಞೂ
ಒಂದು ಹೈಲಿ ಇನ್ಫ್ಲೇಮೇಬಲ್ ಒಂದು ವೆಹಿಕಲ್ ನ್ಯಾಷನಲ್ ಹೈವೇ ನ್ಯಾಷನಲ್ ಹೈವೇ ಅಲ್ಲಿ ಇದಿದೆ ಅಲ್ಲ, ಬ್ರಿಡ್ಜ್ ಹತ್ರ ಒಂದು Accident ಆಗಿ, Accident ಅಲ್ಲ, ನನ್ನ ಎದುರಲ್ಲೇ ಬಂದು ಆ, ಒಂದು ನ್ಯಾಷನಲ್ ಹೈವೇ ಬ್ರಿಡ್ಜ್ಗೆ ಡ್ಯಾಶ್ ಹೊಡೆದು ಅಲ್ಲಿ ಅರ್ಧ ಕೆಳಗಡೆ ಅರ್ಧ ಮೇಲ್ಗಡೆ ಆಯ್ತು ಆ ಒಂದು ವೆಹಿಕಲ್.
ಸರಿ.
ನಾನು ಇಮಿಡಿಯೇಟ್ ಫೋಟೋ ತೆಗೆದು ಅದನ್ನು ಕಳಿಸಿದೆ.
ಹ್ಞೂ
ಕಳಿಸಿದ ನಂತರ ಅಲ್ಲಿ ಬಂದು ನಿಮ್ಮ traffic police ಅವರು ಆ ವೆಹಿಕಲ್ ಅನ್ನು ಎಲ್ಲ ರಿಲೀಸ್ ಮಾಡಿಕೊಂಡು ಅಲ್ಲಿ ಡ್ರಿಂಕ್ ಅಂಡ್ ಡ್ರೈವ್, ಆ ಪರ್ಸನ್ ನಾನು ನೋಡಿದೆ ಡ್ರಿಂಕ್ ಅಂಡ್ ಡ್ರೈವ್ ಮಾಡಿದ್ದೆ. ನಾನು ಖುದ್ದು ನೋಡಿ ಅದು ಕಂಪ್ಲೇಂಟ್ ಮಾಡಿದೆ. ಆಫ್ಟರ್ ಟೂ ಡೇಸ್ ನಾನು ಹೋಗಿ ಬೈಕಂಪಾಡಿ police ಸ್ಟೇಷನ್ ಅಲ್ಲಿ ನಾನು ಅಂದ್ರೆ ನಿಮ್ದು traffic ಸ್ಟೇಷನ್ ಅಲ್ಲಿ ಚೆಕ್ ಮಾಡಿದೆ. ಬಟ್ ಆ ಕಂಪ್ಲೇಂಟ್ ರಿಜಿಸ್ಟರ್ಡ್ ಆಗಿರ್ಲಿಲ್ಲ ಅದು. ಅವರ ಮೇಲೆ ಆಕ್ಚುಲಿ ಮೂರು ಕೇಸ್ ಆಗ್ಬೇಕು. ಒಂದು ಡ್ರಿಂಕ್ ಅಂಡ್ ಡ್ರೈವ್, ಮತ್ತೊಂದು ಹೈಲಿ ಇನ್ಫ್ಲೇಮೇಬಲ್ ಪಬ್ಲಿಕ್ ಅವೇರ್ನೆಸ್ ಇದು, ಇನ್ನೊಂದು ನೆಗ್ಲಿಜೆನ್ಸಿ. ಇದು ಮೂರು ಅವರ ಮೇಲೆ ಇದಾಗಿರ್ಲಿಲ್ಲ. ಈ ಇದನ್ನು ನಿಯಂತ್ರಣ ಮಾಡ್ಬೇಕು ಸರ್.
ಆಯ್ತು ಸರ್.
ಕೆಲವೊಂದು ಈ ಅಡ್ಜಸ್ಟ್ಮೆಂಟ್ ಅಲ್ಲಿ ನಮಗೆ ಸಮಸ್ಯೆ ಆಗುತ್ತೆ.
ಅಲ್ಲ ಅಲ್ಲ ನಿಮ್ಮ ಎರಡು ಪ್ರಶ್ನೆಗಳನ್ನು ನಾನು ನೋಟ್ ಮಾಡ್ಕೊಂಡಿದ್ದೇನೆ. ಒಂದು ಎಕ್ಸ್ಪ್ರೆಸ್ ಬಸ್ ವೇಗ ಮತ್ತು ಸ್ಟಾಪ್ ಮಾಡುವಂಥದ್ದು, ಒಂದು ಇಮಿಡಿಯೇಟ್ ಸ್ಟಾಪ್ ಮಾಡುವಂಥದ್ದು.
ಆಮೇಲೆ ಟಿಂಟೆಡ್ ಗ್ಲಾಸ್
ಹೌದೌದು, ಟಿಂಟೆಡ್ ಗ್ಲಾಸ್ ಬಗ್ಗೆ, ಟಿಂಟೆಡ್ ಗ್ಲಾಸ್ ಬಗ್ಗೆ ಎಕ್ಸ್ಪ್ರೆಸ್ ಅವ್ರ ಬಗ್ಗೆ ಹೇಳಿದ್ದು, ಟಿಂಟೆಡ್ ಗ್ಲಾಸ್ ಬಗ್ಗೆ ಸರ್ ಅವರು ಮಾತಾಡ್ತಾರೆ. ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ.
ಓಕೆ.
ಸರ್, ಇತ್ತೀಚೆಗೆ ಸುಮಾರು ಮೂರು ತಿಂಗಳಿಂದ ಟಿಂಟೆಡ್ ಗ್ಲಾಸ್ ವಿರುದ್ಧ ಹೆಚ್ಚು ಕಾರ್ಯಾಚರಣೆ ನಡೆಸ್ತಾ ಇದ್ದೀವಿ. ಕೆಲವು ಮೂರು ತಿಂಗಳಿಂದ ಸಾವಿರದ ನೂರ ಸಾವಿರದ ಇನ್ನೂರ ಅರವತ್ತೈದು ಪ್ರಕರಣ ದಾಖಲು ಮಾಡಿದ್ದೀವಿ. ಪ್ರಕರಣ ದಾಖಲು ಮಾಡಿ ದಂಡ ವಸೂಲು ಮಾಡಿದ ಜೊತೆಗೆ ನಾವು ಸರ್ವೋಚ್ಚ ನ್ಯಾಯಾಲಯ ಆದೇಶದಂತೆ ಟಿಂಟೆಡ್ ಗ್ಲಾಸಸ್ ಏನಿದೆ ಬ್ಲ್ಯಾಕ್ ಫಿಲಮು ಸಹ ಅದನ್ನು ಸಹ ಪೊಲೀಸಿಗೆ ಅಧಿಕಾರ ಇದೆ ರಿಮೂವ್ ಮಾಡೋಂಥದ್ದು, ಅದು ಸಹ ರಿಮೂವ್ ಮಾಡಿದ್ವಿ ವಿಡಿಯೋ ಮುಖಾಂತರ.
ಹಾಂ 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 ಹ್ಞೂ
ಈಗ ಅದೇ ಕಾರ್ಯಾಚರಣೆ ಮುಂದುವರೆದಿದೆ.
ಸರಿ.
ಈಗ ಸ್ವಲ್ಪ ಕಡಿಮೆ ಆಗಿದೆ. ಕೆಲವು ಅದೇ ಈಗ ಹೈವೇ ಹೋಗೋಂಥದ್ದು ಕೇರಳ ಅಲ್ಲಿ ಅಷ್ಟು ಬಿಗಿ ಇಲ್ಲ ಅಂತೇಳಿ ಕೆಲವು ಓಡಾಡ್ತಾ ಇದೆ, ನಾವು ಬಿಗಿಗೊಳಿಸ್ತೀವಿ.
ಹೌದು ಹೌದು ಹೌದು.
ತಾವೇನೋ ತಾವು ಕೆಲವೇನೋ ಆರೋಪ ಮಾಡಿದ್ರಿ ಸರ್, ಅದೇನೋ ಆರೋಪ ಮಾ ಹಾಂ ಅಲ್ಲ ಅಲ್ಲ ಅದೇ ಈಗ ಈ ಹಿಂದೆ ಸಹ ಯಾರೋ ಫೋನ್ ಮಾಡಿ ಕರೆ ಮಾಡಿ ಖಾಸಗಿ ಬಸ್ಸು ವಿರುದ್ಧ ಆರೋಪ ಮಾಡಿದ್ರು.
ಬಸ್, ಹೌದು, ಒಂದು ಬಸ್ ಸ್ಟಾಪ್ ಇಲ್ಲದಲ್ಲಿ ನಿಲ್ಲುತ್ತೆ ಅನ್ನುವಂಥದ್ದು.
ಇಲ್ಲ, ಇದು ಸ್ವಲ್ಪ ಸೀರಿಯಸ್ ಆಗಿ ತೊಗೊಳ್ತೀವಿ, ವಿಚಾರ ತಿಳ್ಕೊಂಡು ತೊಗೊಂಡು ನಾವು ಕ್ರಮ ಕೈಗೊಳ್ತೀವಿ.
ಹೌದು, ಇನ್ನೊಂದು ವಿಚಾರವನ್ನು ಹೇಳಿದರು ಅವರು, ಗಾಡಿ ಅಪಘಾತದ ಬಗ್ಗೆ ಒಂದು. ಹೌದು, ಕ್ರಮ, ಹೌದು.
ಹಾಂ, ಕ್ರಮ ಕೈಗೊಳ್ತೀವಿ ಕ್ರಮ ಕೈಗೊಳ್ತೀವಿ.
ಅದು ಮೂರು ಪ್ರಶ್ನೆಗಳು ಕೇಳಿದ್ದು.
ಓಕೆ thank you.
ಧನ್ಯವಾದಗಳು ಸರ್. ಈಗ ಪ್ರಶ್ನೆಗಳನ್ನು ಮುಂದುವರಿಸೋದಾಗ ನಾವು ಬಹಳಷ್ಟು ವಿಚಾರಗಳಿದೆ ಮಾತಾಡುವಂಥದ್ದು.
So so ಇನ್ನು ಇನ್ನೊಂದು ಹೇಳಿದರು, ಅವ್ರದ್ದೇನೋ ಆರೋಪ ಮಾಡಿದ್ರು, ಆ ಥರ ಅಧೀನ ಸಿಬ್ಬಂದಿಯವರು ಆ ಥರ ಏನಾದರೂ ತಮ್ಮ ಗಮನಕ್ಕೆ ಬಂದರೆ ತಾವು ದಯವಿಟ್ಟು ಕಂಟ್ರೋಲ್ ರೂಮ್ಗೆ ತಿಳಿಸಿ ಅಥವಾ ಮೇಲಧಿಕಾರಿಗಳಿಗೆ ಸಹ ತಿಳಿಸಿದ್ರೆ ನಾವು ಅದ್ರ ಬಗ್ಗೆ ಮೇಲೆ ವಿಚಾರ ನಡೆಸಿ ಮುಂದೆ ಅದು ಮರುಕಳಿಸದಂತೆ ನೋಡಿಕೊಳ್ಳೋ ಜವಾಬ್ದಾರಿ ನಮ್ಮದಾಗಿರ್ತದೆ.
ಹಾಂ, ಹೌದು. ಹ್ಞೂ ಹ್ಞೂ ಹಾಂ, ನೋಡಿ. ಹ್ಞೂ ಹ್ಞೂ
ದಯವಿಟ್ಟು ತಾವು ಕಂಟ್ರೋಲ್ ರೂಮ್ ನಂಬರ್ ಒಂದು ಇಟ್ಟುಕೊಂಡು ಕಂಟ್ರೋಲ್ ರೂಮ್ ಮುಖಾಂತರ ನಮ್ಮ ಹಿರಿಯ ಅಧಿಕಾರಿಗಳ ನಂಬರ್ ಸಹ ತಾವು ಪಡೆಯಬೋದು, ಪಡೆದು ದೂರು ಕೊಡ್ಬೋದು.
ಹ್ಞೂ ಹ್ಞೂ ಮಾತುಕತೆ ಮುಂದುವರಿಸುವ ಒಂದು ಕರೆ ಸ್ವೀಕರಿಸೋಣ ಸರ್.
ಹಾಂ ಮಾಡಿ
ಹಾಂ, ನಮಸ್ಕಾರ.
ಹಲೋ, ನಮಸ್ತೆ ಸರ್.
ನಮಸ್ತೆ,
ಸರ್, ನನ್ನ ಹೆಸರು ಪದ್ಮನಾಭ, ಗುರುಪುರದಿಂದ ಮಾತಾಡ್ತಾ ಇದ್ದೇನೆ.
ಹೇಳಿ.
ಆ, ಸರ್, ಈಗ ನಾವು ಮೊನ್ನೆ ಕೂಲೂರು ಬ್ರಿಡ್ಜಿಂದ ಈಚೆ
ಹಾಂ,
ಒಂದು ಮೀನಿನ ಗಾಡಿಗೆ ಒಂದು ಮಹಿಳೆ ಅಡಿಗೆ ಬಿದ್ದರು ಸರ್, ಗುಂಡಿ ಉಂಟಂತ.
ಹ್ಞೂ
ಅಲ್ಲೇ ಪಕ್ಕದಲ್ಲಿ ಬಲದ ಸೈಡ್ ಅಲ್ಲಿ ಒಂದು ಒಳಗಿನ ರೋಡ್ ಅಲ್ಲಿ ಒಂದು ಕಾಲೇಜ್ ಇದೆ ಸರ್.
ಹ್ಞೂ
ಆ ಕಾಲೇಜಿನ ಮಕ್ಕಳನ್ನು ಹತ್ತಿಸ್ಲಿಕ್ಕೆ ಈ ಖಾಸಗಿ ಬಸ್ಸುಗಳು, ಎಕ್ಸ್ಪ್ರೆಸ್ ಆಗಲಿ, ಸರ್ವಿಸ್ ಆಗಲಿ, ಸಿಟಿ ಬಸ್ ಆಗಲಿ, ಈ ಗೋಲ್ಡ್ ಪಿಂಚ್ ಮೈದಾನದ ಪಕ್ಕದಲ್ಲಿ ಜಾಗ ಇದೆ ಬೇಕಾದಷ್ಟು ಸರ್ವಿಸ್ ರೋಡ್ ಅಲ್ಲಿ, ಆದ್ರೂ ಅಲ್ಲಿ ನಿಲ್ಸಲ್ಲ ಸರ್.
ಹ್ಞೂ ಹ್ಞೂ
ಇವರು ಹೈವೇ ಬದಿಯಲ್ಲಿ ನಿಲ್ಸಿ ಆ ಕಡೆ ಮಕ್ಕಳನ್ನು ಕರಿತಾ ಇದ್ದಾರೆ, ಉಂತುನು ಉಂತುನು ನಿಕುಲ್ ಬಲ್ಲೆ ನಿಕುಲ್ ಬಲ್ಲೆ ನಿಕುಲ್ ಬಲ್ಲೆ ಅಂತ ಬ್ಲಾಕ್ ಮಾಡ್ಕೊಂಡು.
ಹ್ಞೂ
ಸರ್ ನಾವು ನಾನು ಸಹ ಒಂದು ಚಾಲಕ ಸರ್, ನಾವು ಹೋಗುವಾಗ ಫುಲ್ ಬ್ಲಾಕ್ ಆಗಿರ್ತದೆ.
ಸರಿ ಸರಿ,
ಆ ಮಕ್ಕಳು ಅಡ್ಡ ದಾಟುವಾಗ ನಾವು ಒಂದ್ ವೇಳೆ ಸಡನ್ಲಿ ಬ್ರೇಕ್ ಹಾಕ್ಲಿಕ್ಕೆ ಹೋದ್ರೆ ನಮ್ಮ ಹಿಂದೆಗಡೆ ಬರುವಂತ ವಾಹನಗಳು ಐದಾರು ವಾಹನಗಳು ಅಪಘಾತ ಆಗುವಂತ ಚಾನ್ಸಸ್ ಇರ್ತದೆ ಸರ್.
ಹೌದು, ಹ್ಞೂ ಸರಿ, ಮಾಹಿತಿ ಹೇಳಿದ್ದೀರಿ ಸಾರಿಗೆ, ಹೇಳಿದ್ದೀರಿ ಸರ್, ಅವರ ಹತ್ರ ಮಾತಾ ಇದು ಅದಕ್ಕೆ ಉತ್ತರವನ್ನು ನೀಡ್ತಾರೆ.
ಅಲ್ಲ ಸರ್, ದಯವಿಟ್ಟು ಇದರ ಮೇಲೆ ಕ್ರಮ ಕೈಗೊಳ್ಬೇಕು ಸರ್ ತಾವು.
ಹಾಂ, ಖಂಡಿತ ಖಂಡಿತ ಹೇಳ್ತಾರೆ.
ಎಲ್ಲ ಖಂಡಿ ಖಂಡಿ ಖಂಡಿತವಾಗಲೂ ಈಗ ಖಾಸಗಿ ಬಸ್ಸು ವಿರುದ್ಧ ಸಾಕಷ್ಟು ಆರೋಪಗಳಿದೆ. ತಾವು ಸಹ ಎರಡು ಮೂರು ಕರೆಗಳಲ್ಲಿ ಅದೇ ಆರೋಪ ಮಾಡಿದ್ರಿ.
ಅದೇ ವಿಚಾರಗಳನ್ನು ಹೇಳ್ತಾ ಇದ್ದಾರೆ.
ದಯವಿಟ್ಟು ನಾವು ಸಾರಿಗೆ ಇಲಾಖೆಯವರು ಜಂಟಿ ಕಾರ್ಯಾಚರಣೆ ನಡೆಸಿ ಖಂಡಿತವಾಗಲೂ ಗಂಭೀರವಾಗಿ ಪರಿಗಣಿಸ್ತೀವಿ.
ಹ್ಞೂ ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು Sir.
Thank you, thank you.
ಇದು ಅಪಘಾತ ರಹಿತ ಚಾಲನೆ ಸಾಧ್ಯವಿದೆ ಅಂತ ಅನಿಸ್ತದೆ ಸರ್ ತಮಗೆ? ಅಪಘಾತ ರಹಿತವಾಗಿ ಏನೋ ಚಾಲನೆ ಮಾಡಬೋಲಿಕ್ಕೆ ನಮಗೆ ಸಾಧ್ಯತೆಗಳು ಇದೆಯಾ ಅಂತ ಒಂದು.
ಅದು ಸರ್ ಖಂಡಿತ ಇದೆ. ಅದು ಏನಂತ ಹೇಳಿದ್ರೆ ಇಂಗ್ಲೀಷಲ್ಲಿ ಡಿಫೆನ್ಸಿವ್ ಡ್ರೈವಿಂಗ್ ಕಾನ್ಸೆಪ್ಟ್ ಅಂತಾರೆ.
ಹಾಂ ಹಾಂ, ಚಾಲನೆ ಚಾಲನೆ
ಅಂತ ಹೇಳಿದ್ರೆ ರಕ್ಷಣಾತ್ಮಕ ಚಾಲನೆ ಅಂತ ಹೇಳಿದ್ರೆ ಮತ್ತೊಬ್ಬ ವ್ಯಕ್ತಿಯು ಮತ್ತೊಬ್ಬ ವ್ಯಕ್ತಿ ನಿರ್ಲಕ್ಷ್ಯತನದಿಂದ ಒಂದು ಅಪಘಾತ ಉಂಟು ಮಾಡಿದರೆ ನಾವು ಅಪಘಾತವನ್ನು ತಪ್ಪಿಸಬಹುದು ತಪ್ಪಿಸಬಹುದು ಅಂತ.
ಹ್ಞೂ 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 ತಪ್ಪಿಸ್ಬೋದು.
ಇದು ವಿಧಾನ ಅಂತ ಹೇಳಿದ್ರೆ ನಿಗದಿತ ಅಂದರೆ ಮಿತಿ ಮಿತಿಯೊಳಗೆ ವೇಗದ ಮಿತಿ ಕಡಿಮೆ ಮಾಡ್ಕೋಬೇಕಾಗತ್ತೆ.
ಹ್ಞೂ ಹೌದು. ಹ್ಞೂ
ಅಂದರೆ ವೇಗ ಮಿತಿಯೊಳಗೆ ಓಡಿಸಬೇಕು ಮತ್ತು ಸಮಾಧಾನವಾಗಿ ತಾಳ್ಮೆಯಿಂದ ರಸ್ತೆಯಲ್ಲಿ ಚಾಲನೆ ಮಾಡಿದ್ರೆ ಖಂಡಿ ಕೇರ್ಫುಲ್ಲಾಗಿ ಖಂಡಿತವಾಗೂ ಅಪಘಾತ ಆಗಲ್ಲ, ಮಾಡ್ಬೋದು.
ಹೌದು, ನಾವು ಅಪಘಾತವನ್ನು ಇದು ಮಾಡ್ಬೋದು.
ಹೌದು, ಅದೇ ಅದು ರಕ್ಷಣಾತ್ಮಕ ಚಾಲನೆ.
ಇದು ರಕ್ಷಣಾತ್ಮಕವಾಗಿ ನಾವು ಹೌದು.
ಹೌದು, ಚಾಲನೆ ಅಂದರೆ ಬ ಇನ್ನೊಬ್ಬ ಈಗ ಶೇಕಡ ಎಂಬತ್ತು ಪರ್ಸೆಂಟ್ ವೆಹಿಕಲ್ಲು ಎರಡು ವೆಹಿಕಲ್ ಇನ್ವಾಲ್ವ್ ಆಗಿರುತ್ತೆ.
ಹ್ಞೂ ಹ್ಞೂ ಹಾಂ,
ಹಾಗಾಗಿ ಮತ್ತೊಬ್ಬ ವ್ಯಕ್ತಿಯು ಆತ ನಿರ್ಲಕ್ಷ್ಯತನದಿಂದ ಚಾಲನೆ ಮಾಡಿದಾಗ ನಾವು ಅಲ್ಲಿ ಆಗದಂಥ ಅಪಘಾತವನ್ನು ತಡೆಗಟ್ಟಬಹುದು. ಒಂದು ಸ್ಪೀಡ್ ಲಿಮಿಟ್ ಇರ್ಬೋದು.
ಸರಿ. ಹಾಂ
ಸೊ ಉದಾಹರಣೆ, ನಾವು ವೇಗದ ಮಿತಿ ಒಂದು ಟೂ ವೀಲರು ನಲವತ್ತು ಐವತ್ತು ಕಿಲೋಮೀಟ್ರು ವೇಗದ ಮಿತಿಯಲ್ಲಿ ತಾಳ್ಮೆಯಿಂದ ಎಚ್ಚರದಿಂದ ಹೋಗ್ತಾ ಇದ್ದಾಗ ಎದುರುಗಡೆ ಸಿಂಗಲ್ ರೋಡಲ್ಲಿ ಓವರ್ಟೇಕ್ ಮಾಡಿಕೊಂಡು ಬಂದಾಗ, ಅವನು ಓವರ್ಟೇಕ್ ಮಾಡ್ಕೊಂಡು ನಾವು ಗುದ್ದುವ ರೀತಿ ಬಂದಾಗ ನಾವು ವೇಗದ ಮಿತಿಯಲ್ಲಿ ಇರೋದ್ರಿಂದ ನಾವು ಸಾಮಾನ್ಯವಾಗಿ ಎಡಬದಿಗೆ ರಸ್ತೆ ಬದಿ ನಿಲ್ಲಿಸಿದ್ರೆ ಅದು ಆಕ್ಸಿಡೆಂಟ್ನ ಅವಾಯ್ಡ್ ಮಾಡ್ಬೋದು.
ಹ್ಞೂ ಹೌದೌದು, ಆಕ್ಸಿಡೆಂಟನ್ನು ಅವಾಯ್ಡ್ ಮಾಡ್ಬೋದು.
ಎರಡನೇದು, ನಾವು ನಲವತ್ತೈವತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಿರ್ತೀವಿ, ಯಾರೊಬ್ಬ ಪಾದಚಾರಿ ಅಥವಾ ಮದ್ಯಪಾನ ಮಾಡಿ ರಸ್ತೆ ದಾಟುತ್ತಿದ್ದಾಗ ದಿಢೀರಂತ ಓಡೋಗ್ತಾರೆ ರಸ್ತೆಯಲ್ಲಿ.
ಹ್ಞೂ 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 ಸರಿ,
ಅಂಥ ಸಮಯದಲ್ಲಿ ಸಹ ನಮಗೆ ಹತೋಟಿ ಸಿಗುತ್ತದೆ ನಿಲ್ಲಿಸುವಂಥದ್ದು.
ಹೌದು ಹೌದು ಹ್ಞೂ ಹೌದು.
ಅಥವಾ ಪಾಟ್ ಹೋಲ್ಸು, ರಸ್ತೆಯಲ್ಲಿ ಅಲ್ಲಲ್ಲಿ ಪಾಟ್ ಹೋಲ್ಸ್ ಇರುತ್ತೆ, ಅದನ್ನು ಸಹ ನಾವು ಹತೋಟಿ ತಂದು ನಿಲ್ಲಿಸುವಂಥದ್ದು. ಹೀಗಾಗಿ ವೇಗದ ಮಿತಿ ವೇಗದ ಮಿತಿ ಆಮೇಲೆ ನಾವು ನೋಡ್ತೀವಿ ಗಡಿಬಿಡಿಯಲ್ಲಿ ಓಡಿಸ್ತಾರೆ, ಸಮಾಧಾನ ಇಲ್ಲ, ತಾಳ್ಮೆಯಿಂದ ಇರಲ್ಲ.
ಅಂದರೆ ವೇಗದ ಮಿತಿ ಬಹಳ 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 ಮುಖ್ಯವಾದ್ದು. ಹೌದು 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 ಹೌದು.
ಆಮೇಲೆ ಅದೇ
ಅಂದರೆ ಲೇಟಾಗಿ ಹೊರಡುವಂಥದ್ದು, ಶೀಘ್ರ ತಲುಪಬೇಕು ಎನ್ನುವಂಥದ್ದು ಎನ್ನುವಂತಹದ್ದು ಕಲ್ ಹೌದು ಹೌದು.
ಶೀಘ್ರ ತಲುಪಬೇಕು ಅಂತೇಳಿ ಗಡಿಬಿಡಿ ಓಡಿಸ್ತಾರೆ, ಸಮಾಧಾನಕರ ಇರಲ್ಲ. ಮತ್ತು ಕೇರ್ಫುಲ್ನೆಸ್ಸು.
ಒಂದು ಕರೆ ನೋಡುವ ಸರ್, ಮಾತಾಡುವ ಸರ್.
ಆಮೇಲೆ ಎಸ್ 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 ಮಾಡ್ತಾರೆ.
ಹಲೋ, ನಮಸ್ಕಾರ.
ಸರ್ ನಮಸ್ತೆ ಸರ್.
ನಮಸ್ತೆ.
ನಾನು ಹೊಸಬೆಟ್ಟು ನಾಗರಿಕ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ಮಾತಾಡೋದು.
ಹಾಂ, ಹೇಳಿ ಹೇಳಿ.
ಸರ್, ಇಲ್ಲಿ ನಮ್ಮ ಹೊಸಬೆಟ್ಟು ಜಂಕ್ಷನ್ನ ಬಗ್ಗೆ ನಮಗೆ ತಮಗೆ ತಮಗೆ ಮಾಹಿತಿ ಇರ್ಬೋದು,
ಹ್ಞೂ
ಎಸ್, ಯಾವ ಜಂಕ್ಷನು?
ಆದರೆ ನನ್ನ ಗಮನಕ್ಕೆ ಬಂದದನ್ನು ಮಾಹಿತಿ ನಿಮಗೆ ಕೊಡ್ತಾ ಇದ್ದೇನೆ ಸರ್.
ಹೊಸಬೆಟ್ಟು ಹೊಸಬೆ ತಾವು ಯಾರು ಮಾತಾಡ್ತಿರೋದು, ಹೆಸರು ಹೇಳಿ?
ಹೊಸಬೆಟ್ಟು ನಾಗರಿಕ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಮಾತಾಡೋದು.
ಅಧ್ಯಕ್ಷರು ಮಾತಾಡೋದು. ಸರಿ, ಹೊಸಬೆಟ್ಟು ಜಂಕ್ಷನ್ ಬಗ್ಗೆ ಹೊಸಬೆಟ್ಟು ಜಂಕ್ಷನ್ ಬಗ್ಗೆ ಮಾತಾಡ್ತಿದ್ದೀರಿ, ಹೇಳಿ ಹೇಳಿ.
ಹೌದು ಸರ್,
ಹ್ಞೂ
ಹೈವೇಲಿ ಬರುತ್ತೆ ಸರ್, ಹೈ ಹೈವೇಲಿ ಬರುತ್ತೆ.
ನಾವು ಇಲ್ಲಿ ಹೈವೇಯಲ್ಲಿ ತುಂಬ ಇಲ್ಲಿ ತುಂಬ Accident ಎಲ್ಲ ಆಗ್ತಾ ಇರ್ತಾ ಇರ್ತದೆ, ನಿತ್ಯ Accident ಆಗ್ತಾ ಇರ್ತದೆ.
ಹೈವೇಯಲ್ಲಿ ಹೈವೇಲಿ ಬರುತ್ತೆ. ಹ್ಞೂ ಸರಿ,
ಇದಕ್ಕೆ ನಾವು ಒಂದು ಹನ್ನೆರಡು ಬ್ಯಾರಿಕೇಡ್ ಅನ್ನು ನಾವು ಇದಕ್ಕೆ ಕೊಟ್ಟಿದ್ದೆ ಕೊಟ್ಟಿದ್ದೇವೆ ಒಂದ್ಸಲ.
ಬ್ಯಾರಿಕೇಡ್ ಹಾಕಿದ್ದೀರಿ. ಹ್ಞೂ
ಹೌದು, ನಾವು ಬ್ಯಾರಿಕೇಡ್ ಹಾಕಿ ನಾವೇ ಬೆಳಿಗ್ಗೆ ಇಟ್ಟು ಸಂಜೆ ಮ್ಯಾನೇಜ್ ಮಾಡ್ತಾ ಇದ್ದೆವು.
ಸರಿ
ಅದನ್ನು ಎಲ್ಲ ರಾಜಕಾರಣಿಗಳ ಕಾರ್ಯಕ್ರಮಕ್ಕೆ, ಬೇರೆ ಬೇರೆ ದೇವಸ್ಥಾನದ ಕಾರ್ಯಕ್ರಮಕ್ಕೆ ಕೊಂಡು ಹೋಗಿ ಎಲ್ಲ ಹಾಲು ಮಾಡಿ ತಂದು ಇಟ್ಟು ಇಡ್ತಿದ್ರು. ಆ ನಂತರ ನಮಗೆ ಒಂದೂವರೆ ವರ್ಷ ನಾವು ಮ್ಯಾನೇಜ್ ಮಾಡ್ತಿದ್ದೆವು.
ಸರಿ ಸರಿ.
ಆ ನಂತರ ನಾವು ಅದನ್ನು ಬಿಟ್ಟೆ ಬಿಟ್ಟೆವು, ಯಾಕೆಂದ್ರೆ ನಮಗೆ ಬೇಜಾರಾಯಿತು.
ಹಾಂ
ಜನರ ಜೀವರಕ್ಷಣೆಗಾಗಿ ಇಟ್ಟದ್ದು ಅದನ್ನು ಎಲ್ಲ police ಡಿಪಾರ್ಟ್ಮೆಂಟ್ ಅವರು ಕೊಂಡೋಗಿ ಎಲ್ಲ ಅದನ್ನು ಹಾಲು ಮಾಡಿ ತಂದು ಇಡ್ತಿದ್ರು.
ಹ್ಞೂ
ಅದನ್ನು ಆ ನಂತರ ನಾವು ಬಿಟ್ಟಿದ್ದೆ. ಆ ನಂತರ ದಿನನಿತ್ಯ ದುರಂತಗಳು ನಡೀತಾ ಇದ್ದಾವೆ ಸರ್.
ಸರಿ ಸರಿ.
ಇಲ್ಲಿ ನಮ್ಮ ಬೇಡಿಕೆ ಏನಂದ್ರೆ, ನಮಗೆ ಒಂದ ಸಿಗ್ನಲ್ ಹಾಕ್ಲಿಕ್ಕೆ ಏನಾದರೂ ಅವಕಾಶ ಇದ್ರೆ ಅದನ್ನು ತಾವುಗಳು ಅದನ್ನು ಮಾಡಿಕೊಳ್ಬೇಕಂತ ವಿನಂತಿ
ಹ್ಞೂ ಹೊಸಬೆಟ್ಟಲ್ಲಿ ಸಿಗ್ನಲ್ ಬೇಕು ಎನ್ನುವಂಥ ವಿನಂತಿ.
ವಿನಂತಿ.
ಸರಿ. ಹ್ಞೂ
ಮತ್ತೆ ಇನ್ ಇನ್ನೊಂದು ಒಂದು ಎರಡು ಪಾಯಿಂಟ್ ಉಂಟು.
ಹಾಂ
ಇಲ್ಲಿ ನಿತ್ಯ ಇಷ್ಟು ಮಕ್ಕಳೆಲ್ಲ ದಿನನಿತ್ಯ ಶಾಲೆ ಕಾಲೇಜಿಗೆ ಕೋಚಿಂಗ್ ಕ್ಲಾ ಕ್ಲಾಸ್ಗೆಲ್ಲ ಹೋಗ್ತಾ ಇದ್ದಾರೆ.
ಸರಿ.
ಇಷ್ಟು ತುಂಬಾ ಕ್ರಾಸ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ.
ಹಾಂ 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 ಹಾಂ
ಅದಕ್ಕೆ ಏನಾದ್ರು ಪರಿಹಾರ ಅಂದ್ರೆ police ಏನಾದ್ರು ಇಟ್ಟು ಅದನ್ನು ಮಾಡ್ಬೇಕು. ಆದ್ರೆ ಇಡ್ತಾರೆ, ಒಂದು ದಿನ ಇಟ್ಟರೆ ಒಂದು ವಾರ ಇರುವುದಿಲ್ಲ.
ಸರಿ.
ಇದನ್ನೆಲ್ಲ ನಿಭಾಯಿಸಲಿಕ್ಕೆ ತಾವುಗಳು ಸಹಕಾರ ಕೊಡಬೇಕು. ಯಾಕಂದ್ರೆ ಇಲ್ಲಿ ಜೀವ ಹೋದ್ರೆ ಮತ್ತೆ ಜೀವ ಬರುವುದಿಲ್ಲ, ತಮಗೆಲ್ಲ ಗೊತ್ತಿದ್ದ ವಿಚಾರ.
ಹೌದು, ಕೆಲವು ವಿಚಾರಗಳನ್ನು ಹೇಳಿದಿರಿ.
ಒಂದು ಕೈ ದಯವಿಟ್ಟು ಮತ್ ಮತ್ತೊಂದು ಇನ್ನೊಂದು ಪಾಯಿಂಟ್, ಇಲ್ಲಿ ಬಸ್ ಮೈನ್ ಜಂಕ್ಷನ್ ಅಲ್ಲಿ ನಿಲ್ತದೆ, ಅದು ಬಸ್ ಸ್ಟ್ಯಾಂಡಿಗೆ ಹೋಗುದಿಲ್ಲ.
ಹೌದು. ಹ್ಞೂ ಮೈನ್ ಜಂಕ್ಷನಲ್ಲಿರುತ್ತೆ, ಬಸ್ ಸ್ಟ್ಯಾಂಡಿಗೆ ಹೋಗೋದಿಲ್ಲ.
ಬಸ್ ಸ್ಟ್ಯಾಂಡ್ ಹೌದು, ಇಲ್ಲಿ ತಿರುಗುವ ಜಾಗ, ಇಲ್ಲಿ
ಹೊಸಬೆಟ್ಟು
ಹಾಂ
ಪಡ್ ಪಡ್ಲಗೆ ಬದಿಯಿಂದ ಬರುವಂತ ಬಸ್ ಬರುವಾಗ ಆ ತುಂಬಾ ಇಕ್ಕಟ್ಟಾಗ್ತದೆ. ಅದಲ್ಲದೆ ಇಲ್ಲಿ ತುಂಬಾ ಮಕ್ಕಳೆಲ್ಲ ಬಸ್ ಸ್ಟ್ಯಾಂಡ್ ಬಿಟ್ಟು ನಿಲ್ತಾರೆ. ಇದನ್ನು ಬಸ್ಸಿನವರು ಸ್ವಲ್ಪ ಮುಂದೆ ಹೋಗಿ ಬಸ್ ಸ್ಟ್ಯಾಂಡ್ ಹತ್ತಿರ ನಿಲ್ಲಿಸಿದ್ರೆ ಇವರೆಲ್ಲ ನಿಲ್ಲುವುದು ಕಡಿಮೆ ಆಗ್ತದೆ.
ಸರಿ ಸರಿ.
ಬಸ್ ಬಸ್ಸಿನ ಸರಿ.
ತಮ್ಮ ಅಲ್ಲ, ತಮ್ಮ ಪ್ರಶ್ನೆಗಳನ್ನು ಸರ್ ಅವರು ಕೇಳಿದ್ದಾರೆ. ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ಹೌದು ಹೌದು, ಹೊಸಬೆಟ್ಟು ಅಂದರೆ ಈ ಕುಳಾಯಿಯಲ್ಲಿ, ಕುಳಾಯಿ ಬೈಕಂಪಾಡಿ ನಂತರ ಕುಳಾಯಿ, ಆನಂತರ ಹೊಸಬೆಟ್ಟು ಬರುತ್ತೆ.
ಸರ್, ನಾವು ಕೇಳಿ ಬರ್ಕೊಂಡಿದ್ದೀವಿ. ಯಾ ಹೊಸಬೆಟ್ಟು ಸಿಗ್ನಲ್ ಅಷ್ಟು. ಹೌದು, ಓಕೆ,
ಕುಳಾಯಿಯಲ್ಲಿ ಒಂದು ಸಿಗ್ನಲ್ ಇದೆ, ಅದು ಈಗ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಕುಳಾಯಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲ.
ಸಿಗ್ನಲ್ ಇಲ್ಲ ಸರ್. ಹೌದು,
ಆ ಬಳಿಕ ಬರುವಂಥದ್ದು ಹೊಸಬೆಟ್ಟು. ಅಲ್ಲಿ ಪಶ್ಚಿಮ ಅಂದರೆ ಕಡಲ ತೀರಕ್ಕೆ ಹೋಗುವ ರಸ್ತೆಗಳಿದೆ. ಅವರು ನಾಗರಿಕ ಸಮಿತಿಯವರು ಅದರ ಬಗ್ಗೆ ಒಂದು ಕೋರಿಕೆಯನ್ನು ಕೊಟ್ಟಿದ್ದಾರೆ.
ಓಕೆ, ಹೌದು ಸರ್. ಈಗ ಅದೇ ಈಗ ಏನಂತ ಹೇಳಿದ್ರೆ ನಾವು ಎಮ್ ಸಿ ಸಿಗೆ ಪತ್ರ ಬರೆದು ಆದಷ್ಟು ಬೇಗ ಸಿಗ್ನಲ್ ವ್ಯವಸ್ಥೆಗೆ ನಾವು ಕ್ರಮ ಕೈಗೊಳ್ತೀವಿ.
ಹಾಂ ಹಾಂ ಹೌದು, ಹೊಸಬೆಟ್ಟು ಜಂಕ್ಷನ್ನಲ್ಲಿ. ಹೌದು ಹೌದು
ಆಮೇಲೆ ಅವರು ಅದೇ ಬ್ಯಾರಿಕೇಡು ಏನೋ police ಇಲಾಖೆಗೆ ಸ ಕೊಟ್ಟು ಸಹಕಾರ ಕೊಟ್ಟಿದ್ದಾರೆ, ತಮಗೆ ಧನ್ಯವಾದಗಳು.
ಹೌದು, ಈಗ ಬ್ಯಾರಿಕೇಡ್ ಇಟ್ಟಿದ್ದಾರೆ. ಹೌದು,
ಬಟ್ ಒಂದು ಏನಂತ ಹೇಳಿದ್ರೆ ತಾವು ಗಮನ ಕೊಟ್ಟಿರಬೇಕು, ಬ್ಯಾರಿಕೇಡು ನಾನು ಯಾವತ್ತೂ ನಮ್ಮ ಈಗ ತಮ್ಮ traffic ಇನ್ಸ್ಪೆಕ್ಟ್ರಿಗೆ ಯಾವಾಗಲೂ ಶ್ಲಾಘನೆ ಮಾಡ್ತೀನಿ.
ಧನ್ಯವಾದಗಳು. ಹ್ಞೂ ಹ್ಞೂ ಹಾಂ
ಒಂದು ಕಾವೂರು ಬ್ರಿಡ್ಜಿಂದ ಯಜಮಾಡಿ ಟೋಲ್ ತನಕ ಜಿಗ್ಜಾಗ್ ಹಾಕಿ ಬ್ಯಾರಿಕೇಡು ತುಂಬ ವ್ಯವಸ್ಥಿತ ರೀತಿಯಲ್ಲಿ ಇಟ್ಟಿರೋದ್ರಿಂದ ಸಾಕಷ್ಟು ಅಪಘಾತಗಳು ಇಳಿಮುಖ ಆಗಿದೆ.
ಹ್ಞೂ ಹೌದು ಹೌದು,
ಹಾಗಾಗಿ ಮತ್ತು ಅದೇ ಅವ್ರು ಹೇಳ್ದಂಗೆ ಬ್ಯಾರಿಕೇಡ್ಸು ಸಹ ನಾವು ಅಚ್ಚುಕಟ್ಟು ನಿರ್ವಹಣೆ ಮಾಡ್ತೀವಿ ಮಾಡ್ತೀವಿ ಹೌದೌದು, ಹಾಂ, ಖಂಡಿತ, ಎಸ್ ಎಸ್ ಮಾಡ್ತೀಯ.
ಅದು ಭಾಳಷ್ಟು ಶಾಲೆಗಳು ಆ ಪರಿಸರದಲ್ಲಿ ಇದೆ, ಆದ ಕಾರಣ ಕಾಲೇಜುಗಳು ಎಲ್ಲ ಇರುವಂಥದ್ದು ಹೊಸಬೆಟ್ಟು ಪರಿಸರದ್ದು. ಧನ್ಯವಾದಗಳು ಸರ್. ಈಗ ಈಗ ಸಿಗ್ನಲ್ ಲೈಟ್, ಹೌದು, ಟೂ ವೀಲರ್ ವಿಚಾರ ಹೇಳ್ತಿದ್ದೆ, ಹೇಳಿ ಹೇಳಿ.
ಸರ್, ಟೂ ವೀಲರ್ದು ಒಂದು ಮಾತಾಡೋಣ ಸರ್. ಟೂ ವೀಲರ್ ಒಂದು ಇದೆ, ಯಾಕಂದರೆ ಕ್ರೈಮ್ ಬಂದಾಗ ಟೂ ವೀಲರ್ ಸಹ ಅಲ್ಲಲ್ಲಿ ಕಳವುಗಳು ಆಗ್ತಾಯಿದೆ.
ಹ್ಞೂ
ಒಂದು ವಿಚಾರ ಅಂತ ಹೇಳಿದ್ರೆ ಟೂ ವೀಲರಿಗೆ ವೀಲ್ ಕ್ಲ್ಯಾಂಪ್, ಆ ವೀಲ್ ಕ್ಲ್ಯಾಂಪ್ ಒಂದು ಹಾಕಿದ್ರೆ ಅದು ಸುರಕ್ಷಿತವಾಗಿರುತ್ತದೆ.
ಹಾಂ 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 ಸರಿ.
ಇಲ್ಲಂತ ಹೇಳಿದ್ರೆ ಅವರು ಬರ್ತಾರೆ ಕಳ್ಳರು, ಡೂಪ್ಲಿಕೇಟ್ ಕೀ ಮುಖಾಂತರ ಸ್ಟಾರ್ಟ್ ಮಾಡ್ಕೊಳ್ತಾರೆ ಅಥವಾ ವೈರ್ ಕನೆಕ್ಟ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿಕೊಂಡು
ಚಾವಿ. ಹ್ಞೂ
ತೊಗೊಂಡು ಕಳ್ಳ ಕಳ್ತನ ಮಾಡ್ಕೊಂಡು ಹೋಗ್ತಾರೆ.
ಮೊದಲು ಸೈಕಲಲ್ಲೇ ಎಲ್ಲ ವೀಲ್ ಲಾಕ್ ಅಂತ ಮಾಡ್ತಿದ್ದೇವಲ್ಲ ಸರ್, ಬೈಕಲ್ಲೂ ಹೌದು ಸಿಸ್ಟಮ್ ಅದು ಆವಾಗಿತ್ತು, ಅದರಲ್ಲಿದೆ, ಇದರಲ್ಲಿ ಅಂಥದ್ದಿಲ್ಲ, ಇವ್ರು ಮಾಡಬೇಕು ಇದೆ.
ಆ ವೀಲ್ ಲಾಕ್ ಅದು ಆ ವೀಲ್ ಲಾಕ್ ಸಿಸ್ಟಮ್ ಇದ್ದರೆ ಅದು ಹೌದು, ಅವ್ರಿಗೆ ಅವಕಾಶ ಇರಲ್ಲ, ಅವಕಾಶ ಇರಲ್ಲ ಅದೊಂದು.